ಉಳಿತದ್ರಿ, ಮಣ ಮಣ ಆಯ್ತದ್ರಿ ಕೆದರಣ.
ಹಾಂ ರೀ,
ಒಟ್ಟು ಬ್ರಿಟಿಷ್ ಕಾಲದಾಗೆಲ್ಲ ಮುಚ್ಚಿದ್ರಿ ಸಾಹೇಬರು ಇದು ಮಾಡೋದು ಮುಚ್ಚಿಬಿಟ್ಟು ಗುಡಿ ಅಷ್ಟೇ ಇರ್ತದೆ, ಹಿಂದಾಡಿ
ಮುಚ್ಚಿದೆ.
ಈ ರಾಮೇಶ್ವರ ದೇವಾಲಯ ಐತಲ್ರಿ, ಇದು ಭಾಳ ಪುರಾತನ ದೇವಾಲಯ.
ಕಟ್ಕೊಂಡಾರೆ.
ಇದು ಜಕಣಾಚಾರಿ ಕಟ್ಟಡ ಅಂತೇಳಿ ನಮ್ಮ ಹಿರಿಯರೆಲ್ಲ ಹೇಳ್ತಾರೆ. ಅದ್ರ ಪ್ರಕಾರ ಇದು ಅವಾಗಿನಿಂದ ನಮ್ಮ ಮನಗೂಳಿಗೆ ಇದು ಹೆಸರು ಬರ್ಬೇಕಾದ್ರೆ ಈ ದೇವಾಲಯದಿಂದ ಬಂದೈತ್ರಿ.
ವೀಕ್ಷಕರಿಗೂ ಆತ್ಮೀಯವಾದ ಸ್ವಾಗತ. ಈ ಸಂಚಿಕೆಯಲ್ಲಿ ಮನಗೂಳಿ ಪಟ್ಟಣದಲ್ಲಿರುವ ರಾಮೇಶ್ವರ ದೇವಾಲಯದ ಪರಿಚಯ ಮಾಡಿಕೊಡಲಿದ್ದೇವೆ. ಮನಗೂಳಿ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಬಹುದೊಡ್ಡ ಅಗ್ರಹಾರವಾಗಿತ್ತೆಂದು ಶಾಸನಗಳ ಮೂಲಕ ತಿಳಿದುಬರುತ್ತದೆ. ಶಾಸನಗಳಲ್ಲಿ ಮನಗೂಳಿಯನ್ನು ಮನಕವಳ್ಳಿ, ಮಣಿಂಗವಳ್ಳಿ ಎಂದು ಕರೆದಿದ್ದಾರೆ.
ಎಲ್ಲ ವೀಕ್ಷಕರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾವು ವಿಜಯಪುರ ಜಿಲ್ಲೆಯ ಮನಗುಳಿಯಲ್ಲಿದ್ದೇವೆ. ಮನಗುಳಿಯ ರಾಮೇಶ್ವರ ದೇವಸ್ಥಾನ ಇದು, ನಾವು ನೋಡ್ತಾ ಇದ್ದೀರಿ. ಇದು ಇದು ಕೂಡ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಅಂದರೆ ಹನ್ನೊಂದನೇ ಶತಮಾನದಲ್ಲಿ ನಿರ್ಮಾಣವಾದಂಥ ಅದ್ಭುತ ದೇವಸ್ಥಾನ. ಈ ರಾಮೇಶ್ವರ ದೇವಸ್ಥಾನ ನಿರ್ಮಾಣವಾಗಿದ್ದು ಹನ್ನೊಂದನೇ ಶತಮಾನದಲ್ಲಿ. ಇದು ಮನಗೂಳಿ ಕೂಡ ಒಂದು ಅಗ್ರಹಾರ ಇತ್ತಂಥೇಳಿ ನಮಗೆ ಶಾಸನದ ಮೂಲಕ ತಿಳಿದು ಬರ್ತದೆ. ಇವತ್ತು ಈ ರಾಮೇಶ್ವರ ದೇವಸ್ಥಾನ ನೋಡ್ತಾ ಇದ್ದೀವಿ. ನೋಡ್ತಾ ಇದ್ರಿ, ಇಲ್ಲಿ ನಂದಿ ಕಾಣಿಸ್ತಲ್ಲ, ಇದು ನವರಂಗ ನಂದಿ ಮಂಟಪ ಅಥವಾ ನವರಂಗ. ಆಮೇಲೆ ಅಲ್ಲಿ ಅಂತರಾಳ ಗರ್ಭಗುಡಿ ತೋರಿಸ್ತೀನಿ ಬನ್ನಿ.
ಊರ ಹನುಮಂತ ದೇವರ ಮಂದಿರದಲ್ಲಿರುವ ಕ್ರಿಸ್ತಶಕ ಹನ್ನೊಂದು ನೂರ ನಲವತ್ತೆರಡರ ಜಗೇಕಮಲ್ಲನ ಆಡಳಿತಾವಧಿಯ ಶಾಸನದಲ್ಲಿ ಚಾಲುಕ್ಯ ವಂಶಾವಳಿಯನ್ನು ನರ್ಮುಡಿ ತೈಲನನ್ನು ವರ್ಣಿಸಲಾಗಿದೆ. ಜೊತೆಗೆ ಕಲಿದೇವರ ದೇವಾಲಯ ನಿರ್ಮಿಸಿದ್ದನ್ನು ಶಾಸನ ಹೇಳುತ್ತದೆ. ಗ್ರಾಮದಲ್ಲಿರುವ ಕ್ರಿಸ್ತಶಕ ಹನ್ನೊಂದು ನೂರ ಅರವತ್ತೈದರ ಶಾಸನ ವಾಸುದೇವ್ ನಾಯಕ್ ಎಂಬ ಅಧಿಕಾರಿ ಚನ್ನಕೇಶವ ದೇವಸ್ಥಾನ ನಿರ್ಮಿಸಿರುವುದನ್ನು ಹೇಳುತ್ತದೆ. ಹನ್ನೊಂದು ನೂರ ನಲವತ್ತೆರಡನೇ ಮತ್ತೊಂದು ಶಾಸನ ವಡ್ಡಿ ವ್ಯವಹಾರಿ ಸೋವಿಶೆಟ್ಟಿ ಜಗನ್ನಾಥ ದೇವಾಲಯ ನಿರ್ಮಿಸಿದ್ದನೆಂದು ಉಲ್ಲೇಖಿಸುತ್ತದೆ.
ನೋಡ್ತಾ ಇದ್ರಿ, ಇದು ರಾಮೇಶ್ವರ ಗುಡಿಯ ಗರ್ಭಗುಡಿ. ಮೂಲಪೀಠ ಅಲ್ಲೊಂದಿದೆ ನೋಡಿದ್ರಿ, ಕಾಣಿಸ್ತಾ ಇದೆ, ಅದೊಂದು ಮೂಲಪೀಠ. ಇದಕ್ಕೆ ಪ್ರದಕ್ಷಿಣಾಪಥ ಇದೆ, ಗರ್ಭಗುಡಿಗೆ ಪ್ರತ ಪ್ರದಕ್ಷಿಣಾಪಥ ಇದೆ ನೋಡ್ತಾ ಇದ್ರಿ. ಈಗಂತ ನಿಮ್ಗೆ ಪ್ರದಕ್ಷಿಣಾಪಥ ತೋರಿಸ್ತೇವೆ. ನೋಡ್ತಾ ಇದ್ರಿ, ಚಾಲುಕ್ಯ ಶೈಲಿಯ ಒಂದು ಶಿಲ್ಪಕಲೆಗಳು ನೋಡ್ತಾ ಇದ್ರಿ. ಇದು ವಿಶಿಷ್ಟ ಶೈಲಿಯ ಸುಮಾರು ಹತ್ತನೇ ಶತಮಾನದಲ್ಲಿ ಹನ್ನೊಂದು ಹತ್ತು ಹನ್ನೊಂದನೇ ಶತಮಾನ ನಿರ್ಮಾಣವಂಥ ದೇವಸ್ಥಾನ ಇದು. ಗರ್ಭಗುಡಿ ಗರ್ಭಗುಡಿ ಸುತ್ತಲೂ ಒಂದು ಪ್ರದಕ್ಷಿಣಾ ಪಥ ಇದೆ ನೋಡ್ತಾ ಇದ್ರಿ. ಇದು ಪ್ರದಕ್ಷಿಣಾ ಪಥ.
ಕಲಿದೇವರ ಮಂದಿರವೇ ಇವತ್ತಿನ ರಾಮೇಶ್ವರ ದೇವಾಲಯ ಆಗಿರಬಹುದೆಂದು ಇತಿಹಾಸಕಾರರ ಅಂಬೋಣ.
ಇಲ್ಲಿ ನೋಡ್ತಾ ಇದ್ರಿ, ಇಲ್ಲಿ ಒಂದು ಪೀಠದಲ್ಲಿ ಒಂದು ಲಕ್ಷ್ಮೀ ದೇವಿಯ ಒಂದು ಮೂರ್ತಿ ಇಟ್ಟಿದ್ದಾರೆ. ಸುತ್ತಲೂ ನೋಡ್ತಾ ಇದ್ರಿ ಎಷ್ಟು ಒಂದು ದೊಡ್ಡದಂಥ ದೇವಸ್ಥಾನ. ಲಕ್ಷ್ಮೀ ದೇವಿಯ ಒಂದು ಮೂರ್ತಿಯನ್ನು ಈ ಪೀಠದಲ್ಲಿ, ಇದು ಅಪೋಸಿಟ್ ಆಗಿ ಹೇಮರೆಡ್ಡಿ ಮಲ್ಲಮ್ಮರ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ದಾಳಿಕೋರರಿಂದ ದೇವಸ್ಥಾನ ರಕ್ಷಿಸಲು ರಾಮೇಶ್ವರ ದೇವಸ್ಥಾನವನ್ನು ಮಣ್ಣಿನಲ್ಲಿ ಮುಚ್ಚಲಾಗಿತ್ತು. ಜೊತೆಗೆ ಪರ್ಷಿಯನ್ ಶೈಲಿಯ ಕಮಾನುಗಳನ್ನು, ಕಟ್ಟಡಗಳನ್ನು ನಿರ್ಮಿಸಿ ದೇವಾಲಯವನ್ನು ರಕ್ಷಣೆ ಮಾಡಲಾಗಿತ್ತು ಎಂದು ಸ್ಥಳೀಯರು ಹೇಳುತ್ತಾರೆ.
ಇಲ್ಲಿ ನೋಡ್ತೀರಿ ನಾವು, ಇದು ಇದು ನವರಂಗದ ಕಂಬು. ಇದಕ್ಕೆ ನಾಲ್ಕು ಮುಖ ಇದೆ, ಒಂದು ಎರಡು ಮೂರು ನಾಲ್ಕು. ಇದಕ್ಕೆ ಬ್ರಹ್ಮ ಕಂಬ ಅಂತ ಕರಿತೀವಿ ರೀ. ಈ ಶೈಲಿ ಚಾಲುಕ್ಯ ಶೈಲಿ. ಇದೊಂದು ನಾಲ್ಕು ಭಾಗಗಳಾಗಿ ವಿಂಗಡಣೆ ಮಾಡ್ತಾರೆ ಇದನ್ನು ಕಂಬಗಳನ್ನು. ಇದಕ್ಕೆ ನಾನಾ ವಿಭಾಗ ಬರ್ತಾರೆ. ಈ ಒಂದು ಬ್ರಹ್ಮಕಂಬ, ನಾಲ್ಕು ಕಂಬ ನೋಡ್ತಲ್ಲ, ನಾವು ಬ್ರಹ್ಮಕಂಬ. ಇದು ಉಳ್ಕಿದ ಕಂಬಕ್ಕಿಂತ ಈ ನವರಂಗ ಕಂಬ ಸ್ವಲ್ಪ ದೊಡ್ಡದಾಗಿರ್ತವೆ. ನವರಂಗ ಭಾಗದಲ್ಲಿ ನೋಡ್ತಾ ಇದ್ರಿ, ಇಲ್ಲಿ ಮೇಲ್ಭಾಗದಲ್ಲಿ ಪದ್ಮ ಅಂದರೆ ಕಮಲ, ಕೆಳಭಾಗದಲ್ಲಿ ನಂದಿ. ಈ ನವರಂಗದಲ್ಲಿ ನಂದಿ ಸ್ಥಾಪನೆ ಮಾಡಿದ್ದಾರೆ.
ಅಲ್ಲಿ ನ್ಯಾಶಿಗೆ ಅಲ್ಲಿ ಹಂಚನಾಳ ತೂರತ್ರಿ.
ಹಾಂ ರೀ,
ಅದು ವೇಳೆ ಇಲ್ಲಿ ಒಂದು ಗೂಳಿ ಇತ್ತತ್ರಿ, ಮನಗೂಳಿ ಎತ್ತ ಊರಿದ್ರಿ.
ಹಾಂ ರೀ, ಹಾಂ ರೀ,
ಮನಗೂಳಿ ಹೆಸರು ಬಳಿಕ ಗೂಳಿ ಇತ್ತತ್ರಿ, ಮಣ ಮಣ ಆಯ್ತತ್ರಿ ಕೆದರಣ ಒಟ್ಟು ಬ್ರಿಟಿಷ್ ಕಾಲದಾಗೆಲ್ಲ ಮುಚ್ಚಿದ್ರದು ಸಾಹೇಬರು ಇದು ಮಾಡೋದು ಮುಚ್ಚಿಬಿಟ್ಟು ಗುಡಿ ಅಷ್ಟೇ ಇರ್ತದೆ, ಹಿಂದಾಡಿ ಕಟ್ಕೊಂಡಾರಿ.
ಹಾಂ ರೀ, ಮುಚ್ಚಿದ್ರು. ಹೌದು, ಗುಡಿ ಗುಡಿ ಪುರಾತನದು.
ಭಾಳ ಪುರಾತನ ಗಾಡಿ ಇದು, ಭಾಳ ದಿನದ ಬಿಡ್ರಿ. ಹಾಂ, ಭಾಳ ದಿನದ ರೀ ಇದು. ಇಲ್ಲಿ ಊರಿದ್ದಿಲ್ಲತ್ರಿ ಇದು, ಅಲ್ಲಿ ಊರಿತ್ರಿ ಹಂಚನ ಸಪ್ಪ ಅಂತ ಹೇಳಿ ಅಲ್ಲಿ ಹಂಚನ ಅಲ್ಲಿ ಊರಿರ್ತಾರೆ.
ಹಾಂ ಹಾಂ
ಅಲ್ಲಿ ಬೆಂಕಿ ಮ್ಯಾಗಣ ಇಲ್ಲಿ ಬರೋದು ಗೂಳಿ ಇತ್ತತ್ರಿ, ಕದರಣ ಮನಗೂಳಿ ಅಂತ ಹೇಳಿ ಹೆಸರು ಸಾಹೇಬ್ರು.
ಹಾಂ,
ಮನಗೂಳಿ ಮನಗೂಳಿ ಅಂತ ಹೆಸರು ಗುಡಿ ಯಾವಾಗ ಬಂದ ಸಾಹೇಬ್ರು.
ಗುಳಿ ಕೆದರೋಣ ಇದು ಮನಗುಳಿ. ಹಾಂ, ಗುಡಿ ಅರ್ಚಕರು ನೀವೇ?
ಆ ಗುಡಿ ಇಲ್ಲೇ ನಾವಲ್ಲಿ ನಾವಲ್ಲಿ ಸೆಕ್ರೆಟರಿ ಇದು ಚಿಕ್ಕರಲ್ಲಿ ಅಲ್ಲೇ ಸರ್ ಅವರು ಇವ್ರು ರೀ.
ಹಾಂ,
ಇಲ್ಲಂದ್ರೆ ಗೊರ ಹತ್ತದ ರೀ, ಅಲ್ಲೇ ರೀ.
ಭಾರಿ ಗುಡಿ ರೀ, ಇಂಥ ಗುಡಿನೇ ಎಲ್ಲಿ ಇಲ್ಲ ಸಾಹೇಬ್ರೆ. ಪ್ರಸಾದ ಮಾಡ್ತಿರ್ತೀರಿ, ತೇರು ಇರ್ತದ್ರಿ ಎಲ್ಲ ಎಲ್ಲ ಒತ್ತು ಕಡೆ ಮಾಡಿಬಿಟ್ರಿ ಎಲ್ಲ ರೀ. ತೇರು ಇರ್ತದೆ ಸಾಹೇಬ್ರೆ, ತೇರು ಇರ್ತೈತಿ ತಿಂಗ್ಳು ಒಂದು ತಿಂಗ್ಳು ಊಟ ರೀ. ಏನೇನು ಮಾಡಿಸೋಲ್ಲ ಬ್ರಾಹ್ಮಣ ಮಂದಿನೇ ಮಾಡ್ತಾರೆ. ಈಗ ಅವರು ರಾಘವೇಂದ್ರ ಮಠ ಮಾಡಿ ಇಲ್ಲಿ ಬರ್ದು ಬಿಟ್ಟಾರೆ, ಎಲ್ಲ ನಾವೇ ಮಾಡ್ತಾರೆ. ಇದು ಹೇಳ್ಕಾರೆ.
ರಾಘವೇಂದ್ರ ಮನೆ ಕಡೆ ರೀ?
ಇಲ್ಲೇ ಸರ್, ಇಲ್ಲಿ ಹೋಗಿ ಹಿಂಗೆ ಬರ್ತಾರೆ ಮುಂದೆ ರೀ.
Thanks sir.
Thanks ಸಾಹೇಬ್ರೆ.
ಈ ರಾಮೇಶ್ವರ ದೇವಾಲಯ ಐತಲ್ರಿ, ಇದು ಭಾಳ ಪುರಾತನ ದೇವಾಲಯ. ಇದು ಜಕಣಾಚಾರಿ ಕಟ್ಟಡ ಅಂತೇಳಿ ನಮ್ಮ ಹಿರಿಯರೆಲ್ಲ ಹೇಳ್ತಾರೆ. ಅದ್ರ ಪ್ರಕಾರ ಇದು ಅವಾಗಿನಿಂದ ನಮ್ಮ ಮನಗುಳಿಗೆ ಇದು ಹೆಸರು ಬರ್ಬೇಕಾದ್ರೆ ಈ ದೇವಾಲಯದಿಂದ ಬಂದೈತ್ರಿ. ಮೊದಲ ಇದು ಇದು ಎಲ್ಲ ಮಣ್ಣು ಮುಚ್ಚಿತ್ತತ್ರಿ. ಇದೆಲ್ಲ ಹಾಳು ಮಣ್ಣೆಲ್ಲ ಮ್ಯಾಗ ಮುಚ್ಚಿ ಈ ಗುಡಿ ಎಲ್ಲ ಫುಲ್ ಪ್ಯಾಕ್ ಇತ್ತು. ಯಾಕಂದ್ರೆ ಅವಾಗ ಈ ಮೊಘಲರ ಕಾಲದಾಗ ಮುಚ್ಚಿದ್ರು ಏನು ಅದಕ್ಕಿಂತ ಮೊದಲು ಮುಚ್ಚಿದ್ರು ನಮಗೂ ಅಷ್ಟು ಗೊತ್ತಿಲ್ಲ. ಆದ್ರೆ ಗುಡಿ ಮುಚ್ಚಿತ್ತು, ಅದ್ರ ಮ್ಯಾಗ ಒಂದು ಮಣ ಆಗಷ್ಟು ಗೋಳಿ ಪಲ್ಯ ಇದ್ದಿತ್ತತ್ರಿ. ದಿನ ಒಂದು ಗೂಳಿ ಬಂದು ದಿನ ಅದಕ್ಕೆ ಕೆದರಿ ಕೆದರಿ ಅದು ಗೋಳಿ ಪಲ್ಯ ಲಾಸ್ಟಿಗೆ ಏನು ಅದು ಕಿತ್ತು ಬಿತ್ತಲ್ರಿ. ಬಿದ್ದಾಗ ಅದು ಒಂದು ಮಣ ಆಗಿತ್ತು. ಅದು ಒಂದು ಒಂದು ಅಂದ್ರೆ ಒಂದು ಮಣ ಅಂದ್ರೆ ಅವಾಗ ಒಂದು ಕ್ವಿಂಟಲ್ ಇರ್ಬೇಕು. ಅದು ಅದು ಒಂದು ಮಣ ಆಗೋಣ ಅದನ್ನು ತೆಳಗೆ ಅದ್ರದ್ದು ಬೇರುಗಳನ್ನು ಹಡ್ಡಿ ನೋಡಿದಾಗ ಅದು ತೆಳಗೆ ಇದ್ರದ್ದು ಮ್ಯಾಗಿಂದು ಪೋಷನ್ ಹತ್ತಿದ್ದು. ಅದಕ್ಕೆ ಅವಾಗ ಎಲ್ಲರೂ ಹಿರಿಯರು ಹಡ್ಡಿ ನೋಡಿದಾಗ ತೆಳಗೆ ಗುಡಿ ಇತ್ತತ್ರಿ. ಅದಕ್ಕೆ ಆ ಗುಳಿ ಪಲ್ಯ ಒಂದು ಮಣ ಆಗಿದ್ದಕ್ಕೆ ಮನಗುಳಿ ಮನಗುಳಿ ಅಂತೇಳಿ ಅಂದ್ರೆ ಹಾಂ ಹಾಡು ಹಾಂ ಹಾಂ ಅಲ್ಲಿ ಊರು ಅಲ್ಲಿ ಇತ್ತತ್ರಿ. ಹಿಂದ್ಗಡೆ ಇದನ್ನು ಇಲ್ಲಿ ಮನಗುಳಿ ಅಂತೇಳಿ ಹೆಸರು ಬತ್ತು. ಎಲ್ಲ ಇಲ್ಲಿ ಇದಾಗೈತಿ. ಇದು ದೇವಸ್ಥಾನದೇ ಬಾವಿ ಐತಿ. ಇದೆಲ್ಲ ಕಲ್ಲಿನಿಂದ ಕಟ್ಟಿದ್ದೈತ್ರಿ ಇದು ಅಷ್ಟು. ಅಂದ್ರೆ ಯಾಕೆ ಹಿಂದ್ಕಿನ ಕಾಲದಾಗ ಯಾಕೆ ಬಾವಿ ಕಟ್ತಿದ್ರಂದ್ರೆ ಎಲ್ಲೆಲ್ಲಿ ದೊಡ್ಡ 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 ಗುಡಿ ಅದಾವಲ್ಲ, ಅದ್ರ ಪಕ್ಕದಾಗ ಬಾವಿ ಇರ್ಬೇಕಾದ್ರೆ ಬಾವಿ ಆ ದೇವಸ್ಥಾನಕ್ಕೆ ಯಾ ಒಂದು ಪೂಜೆಗೂ ಅನುಕೂಲ ಆಗ್ಬೇಕು, ಇನ್ನೊಂದು ವಾಸ್ತು ಪ್ರಕಾರವೂ ಅನುಕೂಲ ಆಗ್ಬೇಕು, ಇನ್ನೊಂದು ಆ ಪಾಯಕ್ಕೆ ಈ ನೀರು ಒಟ್ಟು ಹತ್ತಬಾರ್ದು. ಎಷ್ಟು ಮಳೆ ಆದ್ರೂ ಈ ಬಾವಿಗೆ ಬರ್ಬೇಕು ನೀರು. ಆ ರೀತಿ ಇದು ಮಾಡಿ ಇದು ಐತ್ರಿ. ಬಾವಿ ಕಟ್ಟಡ ಐತ್ರಿ, ತೋರಿಸ್ರಿ ಅದು ಕಟ್ಟಡ ಎಲ್ಲ. ಇಲ್ಲೆಲ್ಲ ಸಿ ಪೆಂಟೋಣಿಗೆ ಅದಾವ ರೀ. ಇಲ್ಲಿ ಆ ಕಡೆ ಬರ್ರಿ, ಆಚೆ ಕಡೆ ಕಡೆಗೆ. ನಮ್ಮ ಸೇವಾ ಸಮಿತಿಯವ್ರು ಏನ ಇಲ್ಲಿ ಇಲ್ಲಿ ಓಣ್ಯಾನವರು ಹುಟ್ರು ಕೂಡಿ ಇದು ಇಲ್ಲೆಲ್ಲ ತಿಪ್ಪಿ ಹಾಕ್ತಿದ್ರು. ಎಲ್ಲರೂ ಎಲ್ಲರೂ ತಂದ ದನಗಳದ್ದು ಎಲ್ಲ ದನಗಳು ಕಟ್ಟೋದು, ತಿಪ್ಪಿ ಹಾಕೋದು, ಹೊಲಸು ಮಾಡೋದು ಎಲ್ಲ ಮಾಡ್ತಿದ್ರು. ನಮ್ಮೆಲ್ಲ ಏರಿಯಾದವನ ಹುಡುಗರು ಕೂಡಿ ಒಂದು ಕಮಿಟಿ ಮಾಡಿಕೊಂಡು ರಾಮೇಶ್ವರ ಸೇವಾ ಸಮಿತಿ ಅಂತ ಹೇಳಿ ಒಂದು ಕಮಿಟಿ ಮಾಡಿಕೊಂಡು ಇದನ್ನೆಲ್ಲ ಸ್ವಚ್ಛ ಮಾಡಿ ಇದಕ್ಕೆ ಪೇಂಟ್ ಹಚ್ಚೋದು ಆಯಿತು, ಪ್ಲಾಸ್ಟರ್ ಮಾಡಿಸೋದಾಯಿತು, ಈಗ ನಿರ್ವಹಣೆ ಚ ಸರಿಯಾಗಿ ಮಾಡ್ಕೊಂಡು ಹೊಂಟಾರ್ರಿ. ಮೊದಲು ಎಂಟು ದಿನಗಟ್ಟಲೆ ಇಲ್ಲಿ ಫಂಕ್ಷನ್ ಹಾಕಿದ್ವು ರೀ, ತಿಂಗ್ಳುಗಟ್ಟಲೆ.
ತಿಂಗಳು
ಅವಾಗೆಲ್ಲ ಈ ಹಾಂ ಬ್ರಾಹ್ಮಣರ ಬ್ರಾಹ್ಮಣರ ಮಂದೆಲ್ಲ ಅವಾಗ ಮೊದಲು ಮಾಡ್ತಿದ್ರತ್ರಿ.
ತಿಂಗಳು ಮಾಡ್ತೀವಿ ಸಾಹೇಬ್ರ. ತಿಂಗಳಿಗೆ ಎರಡು ಕೊಟ್ಟು
ಇದು ಎರಡು ನೂರ ಅರವತ್ತು ಎಕರೆನೋ ಎಷ್ಟೋ ಜಮೀನು ಅದಾವೆ ರೀ ಗುಡಿವು. ಅವೆಲ್ಲ ಈಗ ಹಾಂ ಪಡ್ ತುಂಬ ತುಂಬ ಅವ್ರ ಹೆಸ್ರಲ್ಲೇ ಮಾಡ್ಕೊಂಡಾರ.
ಎಕರೆ.
ಇನ್ನೊಂದು ಸ್ವಲ್ಪ ಉಳ್ದಾವು, ಅವ್ರ ಹೆಸ್ರಲ್ಲೇ ಆಗಿಲ್ಲ ಅವು.
ಎಲ್ಲ ಒದ್ದಾಡತ್ತಾರೆ.
ಹಾಂ ಒದ್ದಾಡಕತ್ತಾರ ಅವರು. ಆದ್ರೆ ದೇವಸ್ಥಾನಕ್ಕೆ ಏನು ಕಣ, ಆದ್ರೆ ಈಗ ಏನೈತಿ ಕಮಿಟಿ ಆಗಿಂದ ಸ್ವಲ್ಪ ಅಭಿವೃದ್ಧಿ ಆಗೈತೆ ರೀ. ಮೊದಲು ಏನೋ ಯಾರು ಹ್ಞೂ ಇವೆಲ್ಲ ಬ್ಯಾಂಕ್ ಕಟ್ಟಡ ಅದು ಎಲ್ಲ ಬ್ಯಾಂಕ್ ಕಟ್ಟಡದು ಎಲ್ಲ ಇದು ನಮ್ಮ ಕಮಿಟಿ ಇದೆ ರೀ.
ಬ್ಯಾಂಕ್ ಐತ್ರಿ.
ಆ ಟವರ್ಗೆ ಬಾಡಿಗೆ ಕೊಟ್ಟೆವು ಅದು. ಹಿಂಗಾಗಿ ಅದರದ್ದೇ ಬಂದಿದ್ದಿದ್ರಾಗೆ ಅಭಿವೃದ್ಧಿ ಮಾಡ್ಕೊತ ಹೊಂಟೈತಿ ಎಲ್ಲ. ಮತ್ತು ಇದಕ್ಕೆ ಅಧ್ಯಕ್ಷರು ಅಪ್ಪು ಗುಂಡತ್ರಿ, ಉಪಾಧ್ಯಕ್ಷರು ರಮೇಶ್ ಹಾವಣ್ಣವ್ರು ಅಂತ ಅದಾರ. ಅವರೆಲ್ಲ ಸರಿಯಾಗಿ ಮಾಡ್ಕೊಂಡು ಹೊಂಟಾರ.
ಯಾರು ಅವ್ರು ಇವರೇ ಮಾಡ್ತಾರೆ, ಅವ್ರೇನು ಇವರೇ ಮಾಡ್ತಾರೆ, ಎಲ್ಲ ಇವರೇ ಮಾಡ್ತಾರೆ, ಇವರೇ ಮಾಡ್ತಾರೆ.
ಅವ್ರ ಜೋಡಿ ಎಲ್ಲರೂ ಓಣಿನ ಹುಡುಗರು ಎಲ್ಲರೂ ಕೂಡ ಮಾಡ್ಕೊಂಡು ಹೊಂಟಾರ.
ಅವ್ರೇನು ಸಂಬಂಧ ಇಲ್ಲ ರೀ. ಅವ್ರು ನಾವು ಹೇಳ್ದಂಗೆ.
ಇವೆಲ್ಲ ಈಗ ಅವಾಗ ಹಿಂದಕ್ಕೆ ಇವೆಲ್ಲ ಏನೈತಿ ಕಮಾನ್ಗತೆ ಮಾಡಿದ್ರಿ. ಅಂದ್ರೆ ಮೊಘಲರ ಕಾಲದಾಗ ಡೈರೆಕ್ಟ್ ಇದ್ರಿಗೆ ಬಂದ್ರೆ ಇದು ಒಟ್ಟು ಕಮಾನ್ಗತೆ ಕಾಣ್ಬೇಕು. ಅಂದ್ರೆ ಒಳಗಿಂದ ಗುಡಿಗೆ ಏನೂ ಆಗಬಾರ್ದು ಅನ್ನೋ ದೃಷ್ಟಿಗಾಗಿ ಅಲ್ಲೆಲ್ಲ ಒಳಗೆ ಪ್ಯಾಕ್ ಮಾಡಿ ಇದನ್ನಿಷ್ಟು ಓಪನ್ ಬಿಟ್ಟಿದ್ರತ್ರಿ ಅವ್ರು. ಅದಕ್ಕೆ ಇದು ಹಿಂದಿಗಡೆ ಏನೈತಿ ಇವೆಲ್ಲ ಸಾಲಿಗಳು ಮಾಡಿದ್ರು ಇಲ್ಲಿ ಅವರು. ಮೊದಲು ಕನ್ನಡ ಸಾಲಿ ಇಲ್ಲೇ ನಡೀತಿತ್ತು, ಹೆಣ್ಣು ಸಾಲಿ. ಇದು ಮಣ್ಣಿಂದ ಮಣ್ಣಿಂದೆಲ್ಲ ಮಣ್ಣಿಂದೆಲ್ಲ ಇದು ಮಾಡಿ ಗಾಡಿ ಕಟ್ಟಿದ್ರು ಇವಕ್ಕೆಲ್ಲ. ನಮ್ಮ ಕಮಿಟಿ ಆಗಿಂದ ಇವೆಲ್ಲ ಕೆಡವಿ ಮಾಡಿ ಇವೆಲ್ಲ ಓಪನ್ ಮಾಡಿಟ್ಟೇವ್ರಿ. ಈಗ ಅದೇನು ಪ್ಲಾಸ್ಟರ್ ಇದ್ದಿದ್ದಿಲ್ಲ, ಏನಿದ್ದಿದ್ದಿಲ್ಲ, ಎಲ್ಲ ಕುಲ್ಲ ಐತ್ರಿ. ಇವೆಲ್ಲ ಪತ್ರೆ ಗಿತ್ರೆ ಹಾಕಿ ನಾವೇ ಎಲ್ಲ ಇದು ಮಾಡಿದ್ವಿ. ಇವೆಲ್ಲ ಪ್ಲ ಪರಿಸಿ ಮಾಡಿಸಿ ಇನ್ನೂ ಮಾಡ್ಬೇಕ್ರಿ ಅಭಿವೃದ್ಧಿ, ಇನ್ನೂ ಹೆಚ್ಚಿಂದ ಐತಿ. ಏನ್ರಿ ಹಾಗೆ ಬಂದಂಗೆ ಬಂದಂಗೆ ಮಾಡ್ಕೊತ ಹೊಂಟಾರ ಹಾಗೆ.
ಊರ ಹನುಮಂತ ದೇವರ ಮಂದಿರದಲ್ಲಿರುವ ಕ್ರಿಸ್ತಶಕ ಹನ್ನೊಂದು ನೂರ ನಲವತ್ತೆರಡರ ಜಗೇಕಮಲ್ಲನ ಆಡಳಿತಾವಧಿಯ ಈ ಶಾಸನದಲ್ಲಿ ಚಾಲುಕ್ಯ ವಂಶಾವಳಿಯನ್ನು ನರ್ಮುಡಿ ತೈಲನನ್ನು ವರ್ಣಿಸಲಾಗಿದೆ. ಜೊತೆಗೆ ಕಲಿದೇವರ ದೇವಾಲಯ ನಿರ್ಮಿಸಿದ್ದನ್ನು ಶಾಸನ ಹೇಳುತ್ತದೆ. ಗ್ರಾಮದಲ್ಲಿರುವ ಕ್ರಿಸ್ತಶಕ ಹನ್ನೊಂದು ನೂರ ಅರವತ್ತೈದರ ಶಾಸನ ವಾಸುದೇವ್ ನಾಯಕ್ ಎಂಬ ಅಧಿಕಾರಿ ಚನ್ನಕೇಶವ ದೇವಸ್ಥಾನ ನಿರ್ಮಿಸಿರುವುದನ್ನು ಹೇಳುತ್ತದೆ. ಹನ್ನೊಂದು ನೂರ ನಲವತ್ತೆರಡನೇ ಮತ್ತೊಂದು ಶಾಸನ ವಡ್ಡಿ ವ್ಯವಹಾರಿ ಸೋವಿಶೆಟ್ಟಿ ಜಗನ್ನಾಥ ದೇವಾಲಯ ನಿರ್ಮಿಸಿದ್ದನೆಂದು ಉಲ್ಲೇಖಿಸುತ್ತದೆ.